ಈ ಒಂದು ಹಿನ್ನಡೆ ತಾತ್ಕಾಲಿಕವಾದಂಥ ಒಂದು ಹಿನ್ನಡೆ, ಕಾಲಚಕ್ರ ತಿರುಗ್ತಾ ಇರುತ್ತೆ, ಎಲ್ರಿಗೂ ಒಂದು ಅವಕಾಶ ಕೊಡ್ತಾರೆ ಜನ ಅಂತಕ್ಕಂಥದ್ದು ಭಾವಿಸಿದ್ದೇನೆ. ಈ ಹಿನ್ನೆಲೆಯಲ್ಲಿ ಇವತ್ತೊಂದು ಸಮಾವೇಶ ಕರೆದಿದ್ದೇವೆ, ಅವರಲ್ಲಿ ಒಂದು ಆತ್ಮಸ್ಥೈರ್ಯ ಉಂಟು ಮಾಡಬೇಕಾಗಿದೆ, ಅದು ಕರೆದಿದ್ದೇನೆ.
ಸರ್, ರೇವಣ್ಣವ್ರು ಮತ್ತೆ ನಿಖಿಲ್ ಅವರು ಸ್ಪರ್ಧೆ ಮಾಡ್ತಾರೆ ಚನ್ನಪಟ್ಟಣದಲ್ಲಿ ಇಪ್ಪತ್ತೆಂಟನೇ ಇಸ್ವಿಗೆ ಅಂತ ಹೇಳಿದ್ದಾರೆ ಮೊನ್ನೆ, ರಾಮನಗರ ಅಥವಾ ಚನ್ನಪಟ್ಟಣ ಅಂತ.
Thank you. ಈಗ ಈ ಒಂದು ಉಪಚುನಾವಣೆ ನನ್ನ ಪಾಲಿಗೆ ಅತ್ಯಂತ ಅನಿರೀಕ್ಷಿತವಾದಂಥ ಬೆಳವಣಿಗೆ.
ಒಳ್ಳೆ ಭವಿಷ್ಯ.
ನನ್ನ ಮುಂದೆ ಇರ್ತಕ್ಕಂಥದ್ದು ಒಂದೇ ಪ್ರಶ್ನೆ, ಒಂದೇ ಸವಾಲು. ಜನತಾದಳ ಪಕ್ಷ ಸ್ಥಾಪನೆ ಆಗಿದ್ದಿಂದ ಹೈಯೆಸ್ಟು ಐವತ್ತೆಂಟು ಸೀಟ್ಗಳನ್ನ ನಾವು ಮುಟ್ಟಿರ್ತಕ್ಕಂಥದ್ದು, ಅದು ನಮ್ಮ ಮುಂದೆ ಇರ್ತಕ್ಕಂಥ ಇತಿಹಾಸ. ಈ ಐವತ್ತೆಂಟು ಗಡಿಯನ್ನ ದಾಟಿಸ್ತಕ್ಕಂಥದ್ದು, ಜನತಾದಳ ಪಕ್ಷವನ್ನು ಒಂದು ದಡ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಮುಂದಿನ ಚುನಾವಣೆ ದೃಷ್ಟಿಕೋನದಿಂದ ಸಂಘಟನೆ ಮಾಡ್ತೇನೆ.
ಸರ್, ರಾತ್ರಿ ನೀವು ಒಂದು ಹಾಸನ ಸಮ ಅಂದ್ರೆ ಸಭೆಯಲ್ಲಿ ನಾನು ಹತ್ತು ಸರಿ ಸೋತ್ರು ಪರವಾಗಿಲ್ಲ, ನನ್ನ ಪಕ್ಷನೇ ಇಂಪಾರ್ಟೆಂಟ್ ಅನ್ನೋ ಮಾತನ್ನ ಹೇಳಿರುವಂಥದ್ದು ಕಾರ್ಯಕರ್ತರಿಗೆ.
Thank you. ಪಕ್ಷ ಸಂಕಷ್ಟದಲ್ಲಿ ಇದ್ದಾಗ ಜೊತೆಯಲ್ಲಿ ಜಿಲ್ಲೆಯ ಕಾರ್ಯಕರ್ತರು, ನಾವು ಅನೇಕ ಸಂದರ್ಭದಲ್ಲಿ ನಮಗೆ ಜಿಲ್ಲೆಯ ಜನತೆ ಎಂಟು ಸಲ ಎಮ್ ಎಲ್ ಎ ಮಾಡಿದ್ದಾರೆ, ಮೂರು ಸಲ ಎಂ ಪಿ ಸ್ಥಾನ ಕೊಟ್ಟಿದ್ದಾರೆ. ಅದೇ ರೀತಿ ಸನ್ಮಾನ್ಯ ದೇವೇಗೌಡರು, ಕುಮಾರಣ್ಣವರು ಕೂಡ ಜನಗಳು ಅವಕಾಶ ಕೊಟ್ಟಂತ ಸಂದರ್ಭದಲ್ಲಿ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇವೆ. ಆ ಸಾಕ್ಷಿ ಗುಡ್ಡೆ ಬಿಟ್ಟೋಗಿದ್ದೇವೆ ಇವತ್ತು, ಅದು ಕೂಡ ಅದು ಯಾರೂ ಮರೆ ಮಾರಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಚುನಾವಣೆಯಲ್ಲಿ ಏಳು ಬೀಳು ಅಂತಕ್ಕಂಥದ್ದು, ಸಾಧಕ ಬಾಧಕಗಳು, ಚುನಾವಣೆಯಲ್ಲಿ ಯಾರಾದರೂ ಒಬ್ರು ಗೆಲ್ಲಬೇಕು, ಯಾರಾದರೂ ಸೋಲ್ಬೇಕಾಗ್ತದೆ, ಅದು ಸಾಂದರ್ಭಿಕವಾಗಿ ನಡೀತಕ್ಕಂಥದ್ದು. ಚುನಾವಣೆಗಳಲ್ಲಿ ಆ ತೀರ್ಮಾನ ಸಾಂದರ್ಭಿಕವಾಗಿ ತಗೊಳ್ತಾರೆ ಜನಸಾಮಾನ್ಯರು. ಇವತ್ತೇನು ಜನ ಒಂದು ತೀರ್ಪನ್ನು ಕೊಟ್ಟಿದ್ದಾರೆ, ಶಿರ್ಸಾ ವಹಿಸಿ ಆ ತೀರ್ಪಿಗೆ ತಲೆಬಾಗಿ ತೀರ್ಪಿಗೆ ಒಪ್ಕೊಳ್ತೇನೆ. ಮುಂದಿನ ದಿನಗಳಲ್ಲಿ ಜಿಲ್ಲೆಯ ಕಾರ್ಯಕರ್ತರಿರ್ಬೋದು, ಜಿಲ್ಲೆಯ ಜನತೆಯ ಒಂದು ಹೃದಯವನ್ನು ಗೆಲ್ತಕ್ಕಂಥದ್ದಕ್ಕೆ ಏನು ಮಾಡಬೇಕು ಮಾಡ್ತೇವೆ.
Sir, G T.